Hi hello friends, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ನ್ಯಾಚುರಲ್ ಆಗಿ ಬೆಳೆಯುವಂತಹ ಕರ್ಚಿಕಾಯಿ ಪಲ್ಯನ ಯಾವ ರೀತಿ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಈ ಕರ್ಚಿಕಾಯಿ ಪಲ್ಯ ವರ್ಷದಾಗ ಒಂದೆರಡು ತಿಂಗಳಷ್ಟೇ ಸಿಗುತ್ತೆ ನೋಡಿರಿ. ಇದು ಒಂದು ವರ್ಷದಾಗ ಒಂದು ಸೀಸನ್ ಇರುತ್ತೆ. ಆ ಸೀಸನ್ ಒಳಗೆ ಈ ಪಲ್ಯನ ಹೆಚ್ಚಿಗೆ ತಿನ್ಬೋದು. ಈ ಪಲ್ಯದ್ಲಿಂತ ಉಪಯೋಗಗಳು ಭಾಳ ಅದಾವೆ ನೋಡಿರಿ. ಈ ಥರ ಬಳ್ಳಿ ಇರುತ್ತೆ, ಇದು ಬಳ್ಳಿಯಿಂದ ಈ ಥರ ಕಾಯಿಗಳನ್ನು ಹರ್ಕೊಂಡು ಬಂದು ಮಾರ್ತಾರೆ. ಈ ಥರ ಹರ್ಕೊಂಡು ಬಂದಮೇಲೆ ಇವನ್ನ ಈ ಸೋಸ್ಕೋಬೇಕು ನೋಡಿರಿ. ತುಂಬ ಸೋಸ್ತಾರಂತಾರಲ್ಲ, ಈ ಥರ ನೀಟಾಗಿ ಸೋಸ್ಕೋಬೇಕು. ಎಲ್ಲನೂ ಚೆನ್ನಾಗಿ ತೊಳೆದ್ಬಿಟ್ಟು ಮಣ್ಣಲ್ಲಿ ಬೆಳೆಯೋದ್ರಿಂದ ತುಂಬಾ ಹೊಲಸಿರುತ್ತೆ. ಹಾಗಾಗಿ ಒಂದು 2ರಿಂದ 3 ಸಲ ಚೆನ್ನಾಗಿ ತೊಳೆದ್ಬಿಟ್ಟು ಸೋಸ್ಕೊಂಡು ಈ ಥರ ಹುರ್ಕೋಬೇಕು ನೋಡಿರಿ. ಈ ಕರ್ಚಿಕಾಯಿನ ಎಣ್ಣೆಯಲ್ಲಿ ಚೆನ್ನಾಗಿ ಹುರ್ಕೊಳ್ಳೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಈ ಪಲ್ಯ. ಈ ಪಲ್ಯ ತಿನ್ನೋದ್ರಿಂದ ಎಲುಬುಗಳು ಕೂಡ ತುಂಬಾ ಗಟ್ಟಿ ಆಗ್ತಾವೆ ನೋಡಿರಿ. ಇದು ಒಂಥರ ಚಿಕ್ಕ ಚಿಕ್ಕ ಹಾಗಲಕಾಯಿ ಇದ್ದಂಗೆ, ಮತ್ತು ಸಕ್ಕರೆ ಕಾಯಿಲೆ ಇರೋರಿಗೂ ತುಂಬಾ ಯೂಸ್ಫುಲ್ ಅಂತಲೇ ಹೇಳ್ಬೋದು ನೋಡಿರಿ ಈ ಪಲ್ಯ. ಮಕ್ಕಳು ಈ ಪಲ್ಯನ ಚೆನ್ನಾಗಿ ಮಾಡೋದ್ರಿಂದ ಇಷ್ಟಪಟ್ಟು ತಿಂತಾರೆ. ಯಾಕಂದರೆ ವರ್ಷ ಪೂರ್ತಿ ಈ ಕರ್ಚಿಕಾಯಿ ಪಲ್ಯ ಸಿಗೋದಿಲ್ಲ. ಜೂನ್ ಮತ್ತು ಜುಲೈಯಲ್ಲಿ ಹೆಚ್ಚಾಗಿ ಹೆಚ್ಚು ಮುಂಗಾರು ಬೆಳೆಗಳಲ್ಲಿ ಯಾವುದೇ ಥರ ಬೀಜ ಮತ್ತು ಬಿತ್ತನೆ ಮಾಡದೆ ಯಾವುದೇ ಮತ್ತು ಕೆಮಿಕಲ್ ಇಲ್ಲಾರನೆ ಬೆಳೆಯೋ ಪಲ್ಯ ಅಂದರೆ ಕರ್ಚಿಕಾಯಿನ ನೋಡಿರಿ. ಈ ಕರ್ಚಿಕಾಯಿ ಪಲ್ಯಕ್ಕೆ ನಾನೇನು ಎಣ್ಣೆ ಹಾಕಿ ಚೆನ್ನಾಗಿ ಹುರ್ಕೊಂಡಿದ್ನಲ್ರಿ, ಈ ಒಗ್ಗರಣೆಗೆ 1-2 ಟೇಬಲ್ ಸ್ಪೂನ್ ಆಗಷ್ಟು ಆಯಿಲ್ನ ಹಾಕಿ ಸಾಸಿವೆ ಮತ್ತು ಜೀರಿಗೆನ ಹಾಕ್ಕೊಂಡು, ಸಾಸಿವೆ ಮತ್ತು ಜೀರಿಗೆ ಚಟಪಟ ಅಂದಮೇಲೆ 5ರಿಂದ 6 ಕರಿಬೇವಿನ ಎಲೆನ ತೊಗೊಂಡಿದ್ದೆ ನೋಡಿರಿ. ಸ್ವಲ್ಪ ಕೊತ್ತಂಬರಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೆ. ಈ ಕರ್ಚಿಕಾಯಿ ಪಲ್ಯಕ್ಕೆ ಒಂದು 2 ಮೀಡಿಯಮ್ ಸೈಜ್ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ತೊಗೊಂಡಿದ್ದೆ ನೋಡಿರಿ. ಈ ಕರ್ಚಿಕಾಯಿ ಪಲ್ಯಕ್ಕೆ ಎಷ್ಟು ಈರುಳ್ಳಿ ಹೆಚ್ಚಿಗೆ ಹಾಕ್ತಿರಲ್ರಿ ಅಷ್ಟು ಈ ಪಲ್ಯ ಟೇಸ್ಟಿಯಾಗಿರುತ್ತಂತಲೇ ಹೇಳ್ಬೋದು ನೋಡಿರಿ. ಈರುಳ್ಳಿನ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದ್ಮೇಲೆ ಒಂದು ಅರ್ಧ ಟೇಬಲ್ ಸ್ಪೂನ್ ಆಗಷ್ಟು ಅರಿಶಿನ, ನಿಮ್ಗೆ ಹೆಚ್ಚಿಗೆ ಖಾರ ತಿನ್ನೋರಾದ್ರೆ ಸ್ವಲ್ಪ ಹೆಚ್ಚಿಗೆ, ಇಲ್ಲಾಂದ್ರೆ 1 ಟೇಬಲ್ ಸ್ಪೂನ್ ಆಗಷ್ಟು ಖಾರನ ಹಾಕ್ಕೋಬೇಕು ನೋಡಿರಿ. ಇಲ್ಲಿ ನಾನಿಲ್ಲಿ 1.5 ಟೇಬಲ್ ಸ್ಪೂನ್ ಆಗಷ್ಟನ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ನಿಮ್ಮ ಖಾರ ನೋಡಿಕೊಂಡು ಹಾಕ್ಕೋಬೋದು ನೋಡಿರಿ. ಈ ಥರ ಪಲ್ಯ ಯಾವುದೇ ಥರನಾಗಿ ಕೆಮಿಕಲ್ ಇಲ್ಲಾರ ಬೆಳೆಯೋದ್ರಿಂದ ತುಂಬ ಬೆನಿಫಿಟ್ಸ್ ಅದಾವೆ ನೋಡಿರಿ. ಇದರಿಂದ ಆಯುರ್ವೇದಿಕ್ಕಾಗಿ ಔಷಧಿನೂ ತಯಾರು ಮಾಡ್ತಾರೆ.
ಮತ್ತು ಇದು ಎಲ್ಲ ಥರದಿಂದನೂ ಯೂಸ್ ಐತಿ ನೋಡ್ರಿ. ಡಯಾಬಿಟಿಸ್ ಇರೋರಿಗೂ ತುಂಬಾ ಹೆಲ್ಪ್ ಮಾಡುತ್ತೆ ಈ ಕರ್ಚಿಕಾಯಿ ಪಲ್ಯ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಸಿಗುವಾಗ ಸೀಸನ್ ಒಳಗೆ ಈ ಪಲ್ಯನ ತಿನ್ಬೇಕು ನೋಡಿರಿ. ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಅದನ್ನು ಕೂಡ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಕಲರ್ ಬಂದಿದೆ ಅಂತ ನೋಡ್ತಿರ್ಬೋದು. ನಾನಿಲ್ಲಿ ಹುರಿದಿದ್ನೆಲ್ಲ ಈ ಕರ್ಚಿಕಾಯಿನ ಈಗ ಸೇರಿಸ್ಕೊಳ್ತಾ ಇದ್ದೀನಿ ನೋಡಿರಿ. ನೋಡ್ತಾ ಇರ್ಬೋದಲ್ಲ, ಸ್ವಲ್ಪ ಕಪ್ಪಾಗಂಗನ ಹುರ್ಕೋಬೇಕು. ಯಾಕಂದರೆ ಇದು ಹಾಗಲಕಾಯಿ ಥರ ಸ್ವಲ್ಪ ಕಹಿಯಾಗಿಯೇ ಇರುತ್ತೆ. ಯಾವುದೇ ಸಕ್ಕರೆ ಮತ್ತು ಬೆಲ್ಲ ಹಾಕೋ ಅವಶ್ಯಕತೆ ಏನಿಲ್ಲ. ಬೇಕಂದ್ರೆ ನೀವು ಚೂರೇ ಚೂರ ಹಾಕ್ಕೋಬೋದು ನೋಡಿರಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಎಷ್ಟು ಸಾಧ್ಯನೋ ಅಷ್ಟು ಈರುಳ್ಳಿನ ಸ್ವಲ್ಪ ಹೆಚ್ಚಿಗೆನೇ ತೊಗೋರಿ. ಇದು ರೊಟ್ಟಿ ಮತ್ತು ಚಪಾತಿಗೆ ಸೂಪರ್ ಕಾಂಬಿನೇಷನ್ ನೋಡಿರಿ. ಚಪಾತಿಗಿಂತ ರೊಟ್ಟಿಗಂದ್ರೆ ಹೇಳಿ ಮಾಡಿಸಿದ ಪಲ್ಯನ ಇದು. ಇನ್ನೂ ಯಾರೆಲ್ಲ ಕರ್ಚಿಕಾಯಿ ಪಲ್ಯನ ಟ್ರೈ ಮಾಡಿಲ್ಲ, ಒಂದು ಸಲ ಸೀಸನ್ ಇದ್ದಾಗ ಈ ಕರ್ಚಿಕಾಯಿ ಪಲ್ಯನ ಟ್ರೈ ಮಾಡಿ ನೋಡಿರಿ. ನೀವು ಪದೇ ಪದೇ ತಿನ್ನೋಕ್ಕೆ ಟ್ರೈ ಮಾಡ್ತೀರಿ, ಅಷ್ಟು ಟೇಸ್ಟಿಯಾಗಿರುತ್ತೆ ಮತ್ತು ಅಷ್ಟೇ ಹೆಲ್ತ್ ಬೆನಿಫಿಟ್ಸ್ನು ಅದಾವೆ ನೋಡಿರಿ ಇದರಿಂದ. ಇನ್ನು ಯಾರೆಲ್ಲ ಕರ್ಚಿಕಾಯಿ ಪಲ್ಯ ತಿಂದಿಲ್ಲ, ಟ್ರೈ ಮಾಡಿರಿ. Thank you for watching.